ನಮಸ್ಕಾರ, ಯೋಗ ಮಯಸ್ಕರ ಯೋಗ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು Prabhakara Sharma. ಇವತ್ತು ನಾವು ಸಿಂಹಾಸನವನ್ನು ಹೇಗೆ ಮಾಡೋದು ತಿಳ್ಕೊಳ್ಳೋಣ. ಮೊದಲಿಗೆ ಸಮತಲ ಸ್ಥಿತಿಯಲ್ಲಿ ಕೂತ್ಕೊಳ್ತೀವಿ. ನಿಧಾನಕ್ಕೆ ಶ್ವಾಸ ತಗೊಳ್ತಾ ಎರಡು ಕಾಲನ್ನ ಬಲಬಗಲಿಂದ ಹಿಂದಕ್ಕೆ ಹಾಕಿ ವಜ್ರಾಸನಕ್ಕೆ ಬರ್ತೀವಿ. ಎರಡೂ ಹಸ್ತ ಬೆರಳನ್ನು ಬಿಡಿಸಿ ಎರಡೂ ಮಂಡಿಯ ಅಕ್ಕಪಕ್ಕ ಇಟ್ಕೊಳ್ತೀವಿ. ಬೆನ್ನಿನ ಭಾಗ ನೇರ ಇರುತ್ತೆ. ನಿಧಾನವಾಗಿ ನಾಲಿಗೆಯನ್ನು ಚಾಚ್ತಾ ಬಾಯಿ ಮೂಲಕ ಉಸಿರಾಟ ಮಾಡ್ತೀವಿ. ದೃಷ್ಟಿ ಹುಬ್ಬಿನ ಮಧ್ಯೆ ಇರುತ್ತೆ ಅಥವಾ ದೃಷ್ಟಿ ನೇರವಾಗಿರ್ಬೋದು. ನಿಧಾನವಾಗಿ ವಾಪಸ್ ಪುನಃ ಎರಡೂ ಕಾಲನ್ನ ಬಲಬದಿಯಿಂದ ಮುಂದೆ ಚಾಚಿ ಸಮತಲ ಸ್ಥಿತಿಗೆ ಬರ್ತೀವಿ. ಇದಕ್ಕೆ Simhasana ಅಂತಾರೆ. ಮುಖ್ಯವಾಗಿ ಇದು ಗಂಟಲಿನ ಸಮಸ್ಯೆಯನ್ನು ದೂರ ಮಾಡುತ್ತೆ. ಥೈರಾಯ್ಡ್ ಮುಂತಾದ ಸಮಸ್ಯೆಗಳಿದ್ದರೆ ಅದನ್ನು ನಿಧಾನವಾಗಿ ಕಡಿಮೆ ಆಗ್ತಾ ಬರುತ್ತೆ. ನಮಸ್ಕಾರ.